Bank of Bhagyalakshmi ಭಾಳ ಮನಸ್ಸಿಗೆ ಹತ್ತಿರವಾದ ಸಿನಿಮಾ. ಒಂದನೇದಾಗಿ ಅಭಿ ನನ್ನ ಆ್ಯಕ್ಟಿಂಗ್ ಶಿಷ್ಯ, ಆ್ಯಕ್ಟಿಂಗ್ ಮಾಡಲಿಲ್ಲ, ಡೈರೆಕ್ಷನ್ ಮಾಡಿದರು. ಅದು ಸಿನಿಮಾ ಮಾಡ್ತೀನಿ ಅನ್ನೋ ಬಹುಶಃ ಒಂದು ಮನಸ್ಥಿತಿಯಲ್ಲಿ ಆ್ಯಕ್ಟರ್ಸ್ನ ಹೇಗೆ ಕಂಟ್ರೋಲ್ ಮಾಡೋದನ್ನೋ ಕಾರಣಕ್ಕೆ ಕಲಿಯೋಕ್ಕೆ ಬಂದಿದ್ರು ಅನಿಸುತ್ತೆ. ಓಕೆ, ಆ್ಯಂಡ್ ಬಹಳ ಸಜ್ಜನ, ಸೌಮ್ಯ. ಡೈರೆಕ್ಟರ್ ಅಂದಾಗ ಒಂದು ರೀತಿಯ ಪವರ್ ಬೇಕು, ಅದು ಇಲ್ಲದೆ ಬಹಳ ಆರಾಮಾಗಿ ಸೌಂಡೇ ಕೇಳಿಸ್ತಿರ್ಲಿಲ್ಲ. ಎಲ್ಲಾದರೂ ಅಭಿಷೇಕ್ ಕ್ಯಾಮ್ರಾಮನ್ ನಮ್ಮದು ಅವ್ರದ್ದಾದರೂ ಸೌಂಡ್ ಕೇಳಿಸ್ತಿತ್ತು, ಆದರೆ ನಮ್ಮ ಅಭಿದ ಧ್ವನಿನೇ ಕೇಳಿಸ್ತಿರ್ಲಿಲ್ಲ. ಏನು ಹೇಳಬೇಕಾದ್ರೆ ಬಂದು ಕಿವಿಲಿ ಹೇಳೋರು. ಆ್ಯಂಡ್ ಆ ಇಡೀ ಸಿನಿಮಾದ ನಟರ ಬಗ್ಗೆ ಹೇಳಬೇಕು ಅಂದರೆ ಅದೊಂಥರ ಮನೆಯೇ. ನನ್ನ ಸ್ಟೂಡೆಂಟ್ಸ್ ತುಂಬ ಜನ ಇದ್ದರು, ಒಂದು ಹದಿಮೂರು ಜನ. ಅದರ ಜೊತೆಯಲ್ಲಿ ಹೀರೋ ಜೊತೆಯಲ್ಲಿದ್ದಂಥ ನಾಲ್ಕು ಜನ ಬಹಳ ಒಳ್ಳೆ ಹ್ಯೂಮರ್ ಸೆನ್ಸ್ ಇರುವಂಥವರು. ಎಲ್ಲಿ ಯಾವಾಗಲೂ ಶೂಟಿಂಗ್ ನಡೀದೇ ಇದ್ದಾಗ ಎಲ್ಲರೂ ನಗ್ತಾನೆ ಇರ್ತಿದ್ವಿ. ಏಳು ವರ್ಷದ ಮಗುವಿನಿಂದ ಎಪ್ಪತ್ತು ವರ್ಷದ ಮುದುಕರದವರೆಗೆ ಅಷ್ಟು ಜನನು ಎಷ್ಟೋ ದಿನಗಳು, ಆಲ್ಮೋಸ್ಟ್ ಒಂದು ಮೂವತ್ತು ರಾತ್ರಿ ನಾವು ಕೆಲಸ ಮಾಡಿದ್ದೀವಿ ಕಂಟಿನ್ಯೂಸ್ ಆಗಿ. ರಾತ್ರಿನೇ ಕೆಲಸ ಮಾಡ್ತಿದ್ವಿ. ಆದರೂ ಕಣ್ಣು ಕೂರ್ತು ಜೂಗಡ್ ತೂಕಡಿಸಿದ್ರೂ ಪಾಪ ಎಲ್ಲರೂ ಬಹಳ ಖುಷಿಯಾಗಿ ಬರ್ತಾಯಿದ್ರು. ಕೆಲವು ಕಡೆ ಅದೇ ಥರದ ವಾತಾವರಣ ಇದ್ದುದರಿಂದ ನಿದ್ದೆ ಮೂಡಲಿ ಇದ್ದರೂ ಪರವಾಗಿಲ್ಲ ಅನ್ನೋ ಹಾಗೆ ಸಂಭಾಳಿಸ್ಕೊಂಡು ಹೋದ್ವಿ. ಇದು ಎಲ್ಲ ಟೈಮಲ್ಲಿ ನಮ್ಗೆ ಈ ಭಾ ಭಾಗ್ಯ ಸಿಗಲ್ಲ. ಅಷ್ಟು ಜನ ಆ್ಯಕ್ಟರ್ಸ್, ಒಂದು ಇಪ್ಪತ್ತೈದು ಮೂವತ್ತು ಜನ ಆ್ಯಕ್ಟರ್ಸ್ ಕಾನ್ಸ್ಟೆಂಟ್ಲಿ, ಅದನ್ನು ತಡ್ಕೊಳ್ಳೋ ಶಕ್ತಿ ಪ್ರೊಡ್ಯೂಸರಿಗೆ ಇರಬೇಕು, ಇಲ್ಲಾಂದರೆ ಬಹಳ ಕಷ್ಟ. ಹಾಗಾಗಿ ಈ ಸಿನಿಮಾದಲ್ಲಿ ಪ್ರಕಾಶ್ ಸರ್, ಅಭಿ, ಅಭಿಷೇಕ್, ನನ್ನ ಪ್ರೀತಿಯ ದೀಕ್ಷಿತ್, ಬೃಂದ, ಅದೊಂಥರ ಸುಂದರವಾದ, ಅದನ್ನು ಶೂಟಿಂಗ್ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಒಂಥರ ಪಿಕ್ನಿಕ್ ಹೋದಂಗಿತ್ತು. ಕಷ್ಟದ ಪಿಕ್ನಿಕ್ ಮಾತ್ರ, ಬಹಳ ಕಷ್ಟಗಳನ್ನು ಅನುಭವಿಸಿದ ಪಿಕ್ನಿಕ್ ಅದು. ದೀಕ್ಷಿತ್ ಬಗ್ಗೆ ಹೇಳಬೇಕು ಅಂದರೆ ಹೇಳಲೇಬೇಕು ನಾನು ಅವನ್ನ. ಹದಿಮೂರು ವರ್ಷಗಳಿಂದ ಸತತವಾಗಿ ಎಲ್ಲರೂ ಕೇಳಿ ತಮಾಷೆ ಮಾಡ್ತಾರೆ, ಇನ್ನೂ ಕಲಿತಾನೇ ಇದೆಯಾ ಅಂತ. ಹೌದು, ಅವನು ಕಲಿತಾನೇ ಇದ್ದಾನೆ. ಅವನ ಮೊದಲನೇ ಸಿನಿಮಾ ದಿಯಾದಿಂದ ಹಿಡಿದು ಮೊನ್ನೆ ನಡೆದ ಮುಗಿಸಿದ ಗರ್ಲ್ ಫ್ರೆಂಡ್ವರೆಗೂ ಆ ಕಲಿಕೆ, ಅದು ಸತತ ಕಲಿಕೆ. ಯಾವುದೇ ಸಿನಿಮಾ ಬಂದರೂ ಆ ಪಾತ್ರ ವಿಚಿತ್ರವಾಗಿದೆ, ಒಂದು ಸ್ವಲ್ಪ ಸ್ಪೆಷಲ್ ಇದೆ ಅಂದರೆ ರಾತ್ರಿ ಹಗಲು ಕೂತು ಅದನ್ನು ಮತ್ತೆ ಪರ್ಫೆಕ್ಟ್ ಮಾಡಿಕೊಂಡು ಅದರ ಮೇಲೆ ಹಗಲು ರಾತ್ರಿ ಕೆಲಸ ಮಾಡ್ತಾನೆ. ಅವನ ಸ್ಕ್ರಿಪ್ಟ್ ನೋಡಿದಾಗ ಬೇರೆಯವರು ಹೇಳ್ತಾರೆ, ಡೈರೆಕ್ಟರ್, ನನ್ನ ಸ್ಕ್ರಿಪ್ಟಿಗಿಂತ ನಿನ್ನ ಸೈಡ್ ಡೈರೆಕ್ಷನ್ಸೇ ಜಾಸ್ತಿ ಇದೆಯಲ್ಲ, ಅವನ ಸ್ಕ್ರಿಪ್ಟ್ ಅಷ್ಟಿರುತ್ತೆ. ಪ್ರತಿಯೊಂದು ಇಮೋಷನ್ಸ್ ಹಿಡಿದು ಪ್ರತಿಯೊಂದರ ಬಗ್ಗೆ ಆ ರೀತಿಯ ಹಾರ್ಡ್ ವರ್ಕ್ ಮಾಡುವಂಥ ಮಕ್ಕಳು ಬೇಕು. ಈಗಿನ ನಟರಿಗೆ ಅದು ಬಹಳ ಅಗತ್ಯ. ಎಲ್ಲೋ ಬದಲಾಗ್ತಾ ಇದೆ ಸಿನಿಮಾ ಮೇಕಿಂಗ್ನ ಸ್ಟೈಲೇ ಬದಲಾದಾಗ ಆ್ಯಕ್ಟರ್ಸ್ ಕೂಡ ನನಗೆ ಇಷ್ಟು ಆ್ಯಕ್ಟಿಂಗ್ ಬರುತ್ತೆ ಅಂತಿದ್ರೆ ಸಾಲದು, ಅದನ್ನು ಬೇರೆ ಮಟ್ಟಕ್ಕೆ ಎಷ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಆ ವಿಷಯದಲ್ಲಿ ನಾನು ದೀಕ್ಷಿತ್ನ ಯಾವಾಗಲೂ ಅಭಿನಂದಿಸ್ತೀನಿ. ಅವನ ಪರಿಶ್ರಮ, ಅವನ ಹಾರ್ಡ್ ವರ್ಕ್, ನಾನು ಅವನಿಗೆ ಎಷ್ಟೋ ಸಲ ಹೇಳ್ತೀನಿ ಬೇರೆ ಮಕ್ಕಳಿಗೆ, ಅವನನ್ನು ರೋಲ್ ಮಾಡೆಲ್ ಆಗಿ ಇಟ್ಕೊಳ್ಳಿ. ಮೂರು ದಿವಸ ನಾವು ನಿದ್ದೆ ಮಾಡಿಲ್ಲ. ರಾತ್ರಿ ಡಬ್ಬಿಂಗ್ ಹೋಗ್ತಾನೆ, ಬೆಳಿಗ್ಗೆ ಇಂಟರ್ವ್ಯೂಸ್ಗೆ ಹೋಗ್ತಾನೆ, ಶೋಸ್ಗೆ ಹೋಗ್ತಾನೆ, ಕಂಟಿನ್ಯೂಸ್ ಆಗಿ. ಬಹುಶಃ ಅವನು ಗರ್ಲ್ ಫ್ರೆಂಡ್ನ ಪ್ರಮೋಷನ್ ಶುರುವಾದಾಗಿಂದ ಅವನು ಮಲಗಿದ್ದು ಒಂದು ಗಂಟೆ ಎರಡು ಗಂಟೆ ನನಗೆ ಗೊತ್ತು. ನಾನು ಬೇರೆ ಹುಡುಗ ಫೋನ್ ಮಾಡಿ ಕೇಳ್ತೀನಿ, ಬಂದ್ನಾ, ಮಲಗಿದ್ನಾ? ಇಲ್ಲ, ಇನ್ನೂ ಹೊರಗೆ ಇದ್ದಾನೆ. ನೈಟ್ ಒಂದೂವರೆ ಎರಡು ಗಂಟೆಗೆ ಅವನ ಪ್ರಮೋಷನ್ ಮುಗೀತಾ ಇತ್ತು. ಮನೆಗೆ ಬರೋದು ಮಲಗೋದು ಆಗ್ತಾನೇ ಇರಲಿಲ್ಲ. ಆ್ಯಂಡ್ ದೀಕ್ಷಿ, ಇಷ್ಟು ಕಷ್ಟಪಡ್ತಾ ಇದೆಯಾ, ಅದಕ್ಕೊಂದು ಪ್ರತಿಫಲ ಸಿಗಲೇಬೇಕು. ನಿನ್ನ ಬಗ್ಗೆ ನಾನು ಯಾಕೆ ಮಾಡ್ತಾ ಮಾತಾಡ್ತಿದ್ದೀನಿ ಅಂದರೆ I know you very well. ಹಾಗಾಗಿ ನಿನ್ನ ಕಷ್ಟ ನನಗೆ ಗೊತ್ತು, ನೀನು ಎಷ್ಟು ಕಷ್ಟಪಡ್ತಿದ್ದೀಯಾ ಅಂತ. ಆ್ಯಂಡ್ ಅಭಿನಂದಿಸ್ತೀನಿ. ಅದು ಕಷ್ಟಪಡ್ತಾ ಇರು, ಪರವಾಗಿಲ್ಲ, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇರು, ಆದ್ದರಿಂದ ಕಷ್ಟಪಡ್ತಾನೇ ಇರು. ಓಕೆ, ಅದು ಯಾವತ್ತೂ ಇರಲಿ, ಯಾವತ್ತೂ ಸಿನಿಮಾನ ಲೈಟಾಗಿ ತಗೋಬೇಡ. ಬಂತು ಹೆಸರು ಬಂತು, ಸಕ್ಸಸ್ ಬಂತು ಅಂತ do it, ಕಷ್ಟಪಡಲೇಬೇಕು. ಆವಾಗಲೇ ಇಷ್ಟಪಟ್ಟಂತಹ ಸಿನಿಮಾಗಳು ಮಾಡೋಕ್ಕೆ ಸಾಧ್ಯ ಆಗೋದು. ಆ್ಯಂಡ್ ಇಡೀ ಕಾಸ್ಟ್ ಆ್ಯಂಡ್ ಕ್ರೂ ಎಲ್ರಿಗೂ, ಮತ್ತೆ ಇದನ್ನ ಎಳೆಯಲ್ಲ, ಎಲ್ರಿಗೂ thank you so much ನಿಮ್ಗಳ ಜೊತೆ ಸಿನಿಮಾ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ.